ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದ ಭಾಗಗಳು ಅಂಡಾಶಯ, ಅಂಡನಾಳ, ಇದಕ್ಕೆ ಫೆಲೋಪಿಯನ್ ಟ್ಯೂಬ್, ಫೆಲೋಪಿಯನ್ ನಾಳ ಅಂತಲೂ ಕೂಡ ಕರಿತೀವಿ. ನೆಕ್ಸ್ಟ್ ಗರ್ಭಕೋಶ, ಗರ್ಭಕಂಠ ಅಂಡ್ ಯೋನಿ. ಪ್ರಮುಖವಾಗಿ ಅಂಡಾಶಯ, ಅಂಡನಾಳ ಅಂಡ್ ಗರ್ಭ. ನೋಡಿ, ಸಾಮಾನ್ಯವಾಗಿ ಸ್ತ್ರೀಯರಲ್ಲಿ ಒಂದು ಜೊತೆ ಅಂಡಾಶಯ ಇರುತ್ತೆ. ಈ ಅಂಡಾಶಯ ಪ್ರೌಢ ಸ್ತ್ರೀಯಲ್ಲಿ ತಿಂಗಳಿಗೆ ಪರ್ಯಾಯವಾಗಿ, ಅಂದರೆ ಪರ್ಯಾಯ ಅಂದರೆ ಒಂದು ಅಂಡಾಣುವನ್ನು ಉತ್ಪತ್ತಿ ಮಾಡುತ್ತೆ. ಒಂದು ಅಂಡಾಶಯ ಉತ್ಪತ್ತಿ ಮಾಡಿದ್ರೆ ಇನ್ನೊಂದು ಅಂಡಾಶಯ ಉತ್ಪತ್ತಿ ಮಾಡೋದಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಅಂಡಾಶಯ ಅಂಡಾಣುವನ್ನು ಉತ್ಪತ್ತಿ ಮಾಡುತ್ತೆ. ಆ ಅಂಡಾಶಯ ಉತ್ಪತ್ತಿ ಮಾಡಿರ್ತಕ್ಕಂಥ ಅಂಡಾಣು ಅಂಡನಾಳಕ್ಕೆ ಬರುತ್ತೆ. ಅಂಡನಾಳಕ್ಕೆ ಬಂದು ಇಪ್ಪತ್ನಾಲ್ಕು ಗಂಟೆ ವೀರ್ಯಾಣು ಬರುತ್ತಾ ಅಂತ ಕಾಯತ್ತೆ. ಆ ವೀರ್ಯಾಣು ಬರುವಿಕೆಗೆ ಕಾಯ್ತಾ ಇರ್ತಕ್ಕಂತಹ ಏನು ಅಂಡಾಣು ಇದೆಯಲ್ವಾ, ಆ ಸಂದರ್ಭದಲ್ಲಿ ಫಲಿತ ಅಂಡಾಣು, ಮೀನ್ಸ್ ಫಲಿತ ಅಂದರೆ ಅಂಡಾಣುವಿನ ಒಳಗಡೆ ವೀರ್ಯಾಣು ಹೋಗುವ ಕ್ರಿಯೆಗೆ, ಅಲ್ಲಿ ನೋಡಿ ಏನು ಶಲಾಕಾಗ್ರದಿಂದ ಅಂಡಾಶಯಕ್ಕೆ ಪರಾಗರೇಣು ಹೋಗೋದನ್ನು ನಿಷೇಚನ ಅಂತ ಕರೆದ್ವಿ. ಅದು ಸಸ್ಯಗಳಲ್ಲಿ. ಪ್ರಾಣಿಗಳಲ್ಲಿ ಅಂಡಾಣುವಿನ ಒಳಗಡೆ ವೀರ್ಯಾಣು ಹೋಗುವ ಕ್ರಿಯೆಗೆ ನಾವೇನಂತ ಕರಿತೀವಿ? ನಿಷೇಚನ.